ಎಲ್ಲರಿಗೂ ನಮಸ್ಕಾರ. Pooja Adugemane ಗೆ ಸ್ವಾಗತ. ಇವತ್ತು ನಾನು ಹಬ್ಬಕ್ಕೆ ಅವಲಕ್ಕಿ ಚೂಡ ಮಾಡೀನಿ. ಅದು ಹೆಂಗೆ ಮಾಡಿಕೊಡ್ದು ಅಂತ ನಿಮಗೂ ಹೇಳ್ಕೊಡ್ತೀನಿ ಬರ್ರಿ. ಈಗ ಅವಲಕ್ಕಿ ಚೂಡ ಮಾಡಲಿಕ್ಕೆ ಏನೇನು ಸಾಮಗ್ರಿ ಬೇಕು ನೋಡ್ಕೊಂಬರೋಣ ಬರ್ರಿ. ಈಗ ಒಂದು ಕಿಲೋ ಡಿಲಕ್ಸ್ ಅವಲಕ್ಕಿ ತೊಗೊಂಡೀನಿ ರೀ. ಅದಕ್ಕೆ ಪೇಪರ್ ಅವಲಕ್ಕಿನೂ ಅಂತಾರೆ. ಅದಕ್ಕೆ ಒಂದು ಹತ್ತು ಹನ್ನೆರಡು ಮೆಣ್ಸಿನ್ಕಾಯಿ ತೊಗೊಂಡೀನಿ. ಅವು ಹಿಂಗೆ ಅಡ್ಡ ಸೀಳೀನಿ ರೀ. ಅಡ್ಡ ಸೀಳಿ ಹೆಚ್ಚಿಟ್ಕೊಂಡೀನಿ. ಅಂದ್ರೆ ಖಾರ ಹತ್ತದ, ಅದ್ರ ಸಲುವಾಗಿ ಅಡ್ಡ ಸೀಳಿ ಹಿಂಗೆ ಉದ್ದುದ್ದ ಹೆಚ್ಚಿ ಇಟ್ಕೊಂಡೀನಿ ನೋಡಿರಿ. ಕೊಬ್ಬರಿ ಇರ್ತದಲ್ಲ ರೀ, ಅದು ಒಣ ಕೊಬ್ಬರಿ ತೊಗೊಂಡು ತೆಳ್ಳಗೆ ಸಣ್ಣಗೆ ಸ್ವಲ್ಪ ಸ್ವಲ್ಪ ಇಷ್ಟಿಷ್ಟು ಸಣ್ಣ ಸಣ್ಣ ಪೀಸ ಹೆಚ್ಚಿ ಇಟ್ಕೋಬೇಕು ರೀ. ಒಂದು ಅದೊಂದು ಅರ್ಧ ಬಟ್ಲಾದ್ರೂ ನಡೀತದೆ, ಸ್ವಲ್ಪ ಕಡಿಮೆ ಆದರೂ ನಡೀತದೆ ರೀ. ಒಂದು ಬಟ್ಲಕ್ಕಿಂತ ಒಂದು ಸ್ವಲ್ಪ ಹೆಚ್ಚು ಶೇಂಗಾ ತೊಗೊಂಡೀನಿ ರೀ. ಒಂದು ಅರ್ಧ ಬಟ್ಲು ಮ್ಯಾಲೆ ಪುಟಾಣಿ ತೊಗೊಂಡೀನಿ ರೀ. ಒಂದು ಹತ್ತು ಹನ್ನೆರಡು ಮೆಂತ್ಯ ಮೆಣ್ಸಿನ್ಕಾಯಿ ತೊಗೊಂಡೀನಿ ರೀ. ಒಂದು ಬಟ್ಲದಷ್ಟು ತಾಜಾ ಕರಿಬೇವು ತೊಗೊಂಡೀನಿ ರೀ. ಸಾಸ್ವೆ, ಜೀರಿಗೆ, ಹಿಂಗ, ಅರ್ಶಿನ ಪುಡಿ, ಉಪ್ಪು. ಈಗ ಅವಲಕ್ಕಿ ಚೂಡ ಮಾಡೋದು ಹೆಂಗತ್ತ ನೋಡುಂಬರ್ರಿ. ಈಗ ಗ್ಯಾಸ್ ಹೊತ್ತಿಸಿ ಅದ್ರ ಮೇಲೆ ಒಂದು ಬುಟ್ಟಿ ಇಡ್ರಿ. ಬುಟ್ಟಿ ಇಟ್ಟು ಅವಲಕ್ಕಿ ಹಾಕ್ರಿ. ಅವಲಕ್ಕಿ ಹಾಕಿ ಸ್ವಲ್ಪ ಸಣ್ಣ ಇಡ್ಬೇಕ್ರಿ. ಅದು ಸಣ್ಣ ಇಟ್ಟು ಹುರ್ಕೋಬೇಕು. ಅವು ಈಗ ಥಂಡಿ ದಿನಕ್ಕೆ ಎಲ್ಲ ಮೆತ್ತಗಾಗಿರ್ತಾವೆ ರೀ. ಸ್ವಲ್ಪ ಚಂದ ಸಣ್ಣ ಇಟ್ಟು ಕುರು ಕುರು ಅನ್ನಂಗೆ ಹುರಿಬೇಕು. ಸ್ವಲ್ಪ ಜೋರು ಇಟ್ಟೇವಂದ್ರೆ ಅವು ಮುದ್ದೆ ಆಗಿಬಿಡ್ತಾವೆ ರೀ ಅವಲಕ್ಕಿ. ಗ್ಯಾಸ್ ಸಣ್ಣ ಇಟ್ಟು ಹೊತ್ತಲಾರ್ದಂಗೆ ಹುರ್ಕೋಬೇಕ್ರಿ. ಸ್ವಲ್ಪ ಸಣ್ಣ ಇಟ್ಟೆ ಸಾವ್ಕಾಶ ಹುರ್ಕೋಬೇಕ್ರಿ. ಒಂದು ಏನೂ ಇಲ್ಲ ಅಂದ್ರೆ ಒಂದು ಹದಿನೈದು ಇಪ್ಪತ್ತು ನಿಮಿಷ ತನಕ ಹುರ್ಕೋಬೇಕು ಅವು. ಅಂದ್ರೆ ಅವು ಕುರ್ಕುರು ಆತಾವ್ರಿ ಚೂಡ. ಈಗ ಅವು ಅವಲಕ್ಕಿ ಹುರಿದು ತಕ್ಕೋರಿ. ಈಗ ಅವಲಕ್ಕಿ ಹುರಿದು ತಕ್ಕೊಂಡಿಂದ ಅದೇ ಬುಟ್ಟ್ಯಾಗ ಒಂದು ಸ್ವಲ್ಪ ಎಣ್ಣೆ ಹಾಕ್ರಿ. ಒಂಚೂರು ಜಾಸ್ತಿನೇ ಬೇಕಾಗ್ತದೆ ಅವಲಕ್ಕಿಗೆ. ನಾನು ಇಲ್ಲಿ ಒಂದು ಕಿಲೋ ಅವಲಕ್ಕಿ ತೊಗೊಂಡೀನಿ ರೀ. ಅದ್ರ ಸಲುವಾಗಿ ಒಂದು ವಾಟಕ್ಕಿನ ಚಹಾ ಪುಡಿ ವಾಟಕ ದೊಡ್ಡ ಇರ್ತಾವಲ್ಲ ರೀ, ಆ ವಾಟಕ್ಕಿನ ಸ್ವಲ್ಪ ಹೆಚ್ಚಿಗೆ ಹಾಕ್ಕೊಂಡಿನ. ನಿಮ್ಮ ಅವಲಕ್ಕಿ ಎಷ್ಟು ಇರ್ತಾವೆ ನೋಡಿಕೊಂಡು ನೀವು ಎಣ್ಣೆ ಹಾಕ್ರಿ ಅದಕ್ಕೆ. ಈಗ ಎಣ್ಣೆ ಕಾಯ್ದಿಂದ ಸಾಸ್ವೆ ಹಾಕ್ರಿ. ಸಾಸ್ವೆ ಎಲ್ಲ ಚಟ ಚಟ ಸಿಡಿಬೇಕ್ರಿ ಅವು, ಅಂದರೆ ಟೇಸ್ಟ್ ಬರ್ತಾವೆ. ಸಾಸ್ವೆ ಎಲ್ಲ ಚಟ ಚಟ ಸಿಡ್ದಿಂದ ಜೀರಿಗೆ ಹಾಕ್ರಿ. ಎರಡು ಚಟ ಚಟ ಆಗಿಂದ ಹಿಂಗೆ ಹಾಕ್ರಿ. ಹಿಂಗೆ ಹಾಕಿಂದ ಅವು ಕೊಬ್ಬರಿ ಹೆಚ್ಚಿಟ್ಕೊಂಡಿರ್ತೀವಲ್ಲ ರೀ, ಅವು ಮೊದ್ಲು ಹಾಕ್ಬೇಕು ರೀ. ಅವು ಅಂದ್ರೆ ಹಿಂದ್ರಾಗಡೆ ಹಾಕಿದೆ ಅಂದ್ರೆ ಅವು ಕುರ್ಕುರು ಆಗೋದಿಲ್ಲ ರೀ. ಅವು ಕೆಂಪಾಗಂಗೆ ಒಂದು ಸ್ವಲ್ಪ ಫ್ರೈ ಮಾಡ್ಬೇಕು ರೀ ಎಣ್ಣೆಯಾಗ. ಇಲ್ಲಿಲ್ಲ ಅಂದ್ರೆ ಹಿಂದ್ರಾಗಡೆ ಹಾಕಿದೆ ಅಂದ್ರೆ ಅವು ಬೆಳ್ಳಗೆ ಉಳ್ದು ಬಿಡ್ತಾವೆ ರೀ, ಕಚ್ಚ ಕಚ್ಚಕಂತ ಬಾಯಾಗ. ಅದಕ್ಕೆ ಈಗ ಸಾಸ್ವೆ ಜೀರಿಗೆ ಹಿಂಗೆ ಹಾಕೋಕೋನೆ ಕೊಬ್ಬರಿ ಹಾಕಿ ಬಿಡ್ಬೇಕು ರೀ. ಈ ಥರ ಕೆಂಪಾಗ್ಬೇಕು ನೋಡಿರಿ. ಕೆಂಪಾಗಿಂದ ಹಸಿಮೆಣ್ಸಿನ್ಕಾಯಿ ಹಾಕ್ಬೇಕು. ಹಸಿಮೆಣ್ಸಿನ್ಕಾಯಿನೂ ಚಂದಾಗಿ ಫ್ರೈ ಮಾಡ್ಬೇಕು ರೀ ಅದು. ಒಂದು ಎಂಟು ಹತ್ತನದ ಮೆಂತ್ಯ ಮೆಣ್ಸಿನ್ಕಾಯಿ ಹಾಕೋರಿ. ಮೆಂತ್ಯ ಮೆಣ್ಸಿನ್ಕಾಯಿ ಹಾಕಿ ಮತ್ತೊಮ್ಮೆ ಚಂದಾಗಿ ಫ್ರೈ ಮಾಡಿಂದ ಈ ಕರಿಬೇವು ಹಾಕ್ರಿ. ಕರಿಬೇವು ಹಾಕಿ ಮತ್ತೆ ತಿರುವ್ಯಾಡ್ರಿ. ಅವು ಕರಿಬೇವು ಚಂದಾಗಿ ಅದ್ರಾಗ ಫ್ರೈ ಆಗ್ಬೇಕು. ಕರಿಬೇವು ಫ್ರೈ ಆಗಿಂದ್ರಿ ಶೇಂಗಾ ಪುಟಾಣಿ ಹಾಕ್ರಿ. ಶೇಂಗಾ ಪುಟಾಣಿ ಹಾಕಿ ಅದು ಮತ್ತೆ ಎಲ್ಲ ಚಂದಾಗಿ ಫ್ರೈ ಮಾಡಿರಿ.
ಎಲ್ಲ ಫ್ರೈ ಆಗಿಂದ ಒಂದು ಚಮಚ ಅರ್ಶಿನ ಪುಡಿ ಹಾಕಿ ರುಚಿ ತಕ್ಕಷ್ಟು ಉಪ್ಪು ಹಾಕಿರಿ. ಒಂದು ಚಮಚ ಸಕ್ಕರೆ ಹಾಕಿರಿ. ಎಲ್ಲ ಹಾಕಿಂದ ಚೆಂದಾಗಿ ಇನ್ನೊಮ್ಮೆ ತಿರುವ್ಯಾಡ್ರಿ. ತಿರುವ್ಯಾಡಿ ಅವು ಹುರಿದು ಇಟ್ಕೊಂಡಿರ್ತೀವಲ್ಲ ರೀ ಅವಲಕ್ಕಿ, ಈಗ ಸಣ್ಣ ಮಾಡಿಬಿಡ್ರಿ ಗ್ಯಾಸ. ಗ್ಯಾಸ್ ಸಣ್ಣ ಮಾಡಿ ಅವು ಹುರಿದು ಇಟ್ಕೊಂಡಿದ್ದ ಅವಲಕ್ಕಿ ಹಾಕಿ ಎರಡು ಚಮಚ ತೊಗೋಬೇಕು. ಎರಡು ಚಮಚ ತೊಗೊಂಡು ಹಿಂಗೆ ಎತ್ತಿ ಎತ್ತಿ ಹಾಕ್ಬೇಕು ರೀ. ಅಂದ್ರೆ ತಳಗೆ ಹೊತ್ತಬಾರ್ದವು. ತಳಗೆ ಹೊತ್ತಲಾರ್ದಂಗೆ ಎತ್ತಿ ಎತ್ತಿ ಕುರು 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 ಮೊದಲೇ ಕುರುಕುರು ಆಗಿರ್ತಾವೆ, ಹುರಿದಿರ್ತೀವಲ್ಲ ರೀ, ಸ್ವಲ್ಪ ಮ್ಯಾಲೆ ಏನದ ಕುರ್ಕುರು ಮಾಡಿರಿ. ನಾ ಈಗ ಹಳದಿ ಕಲರ್ ಮಾಡೀನಿ ರೀ ಚೂಡ. ನಮ್ಮ ಮನ್ಯಾಗ ಒಂಚೂರು ಹಳದಿ ಕಲರ್ ಸೇರ್ತದೆ ರೀ, ಅದ್ರ ಸಲುವಾಗಿ ಹಳದಿ ಕಲರ್ ಮಾಡೀನಿ. ನೀವು ಬೇಕಂದ್ರೆ ಖಾರ ಪುಡಿ ಹಾಕ್ಕೊಂಡು ಕೆಂಪು ಕಲರು ಮಾಡ್ಬೋದು. ಅದು ಹಸಿಮೆಣ್ಸಿನ್ಕಾಯಿ ಬಿಡ್ರಿ, ಅದು ಒಗ್ಗರಣೆ ಖಾರ ಪುಡಿ ಹಾಕಿ ಕೆಂಪು ಕಲರ್ ಆತಾವ್ರಿ, ಅದೇ ಥರ ಮಾಡ್ಕೋರಿ. ಈಗ ಲಾಸ್ಟಿಗೆ ಒಂದು ಸಣ್ಣ ಮಿಕ್ಸರ್ ಜಾರ್ ತೊಗೋಬೇಕ್ರಿ. ಅದ್ರೊಳಗೆ ಒಂದು ಹಿಡಿ ಹವೇಜ್ ಹಾಕೋಬೇಕ್ರಿ. ಆಮೇಲೆ ಒಂದು ಎರಡು ಚಮಚದಷ್ಟು ಜೀರಿಗೆ ಹಾಕೋಬೇಕು. ಎರಡೂ ಪುಡಿ ಸಣ್ಣಗೆ ಪುಡಿ ಮಾಡ್ಕೊಂಬರ್ಬೇಕ್ರಿ. ಅವು ಹಳ್ಕ ಬಳಕ ಆಗಬಾರ್ದು, ಸ್ವಲ್ಪ ಸಣ್ಣಗೆ ಆಗ್ಬೇಕ್ರಿ. ಸಣ್ಣಗೆ ಪುಡಿ ಮಾಡ್ಕೊಂಡು ಇವೆ ಅವಲಕ್ಕಿ ಚೂಡ ಏನು ಮಾಡಿಟ್ಟಿರ್ತೀವಲ್ಲ ರೀ, ಅದ್ರ ಮ್ಯಾಲೆ ಎಲ್ಲ ತುಂಬ ಉದುರಿಸಿ ಇನ್ನೊಮ್ಮೆ ಕೈ ಆಡಿಸ್ಬೇಕು. ಹವೇಜ ಜೀರಿಗೆ ಪುಡಿ ಮಾಡ್ಕೊಂಡು ಹಾಕ್ತೀವಲ್ರಿ, ಅದು ಭಾರಿ ಟೇಸ್ಟ್ ಬರ್ತದೆ ರೀ ಅದಕ್ಕೆ. ಈಗ ಕುರುಕುರು ಅವಲಕ್ಕಿ ಸವಿಯಲು ಸಿದ್ಧ.